ನೋಡಿ, ಇವತ್ತೊಂದು ಎಂತ ಗ್ರೌಂಡಲ್ಲಿ ಇದ್ದೇನೆ. ಇವತ್ತು ಇದು ಒಂದು ಎಂತಪ್ಪ ಮೇಳ ಬಂದಿದೆ ಅಂತೆ, ಹಾಗೆ ಒಮ್ಮೆ ನೋಡಿ ಬರುವ ಎಂತೆಲ್ಲ ಉಂಟು ಅಂತ ಹೇಳಿ. ಹಾಗೆ ನಿಮಗೆ ಸಹ ತೋರಿಸುವ ಯಾವುದೆಲ್ಲ ಮೇಳದಲ್ಲಿ ಎಂತೆಲ್ಲ ಇರ್ತದೆ ಅಂತ ಹೇಳಿ. ನಮಗೆ ಸಹ ಗೊತ್ತಿಲ್ಲ. ಅಂದರೆ ಇವತ್ತು ಎರಡೇ ದಿನ ಇರುದು. ನಿಮ್ಮ ಇವತ್ತೆಷ್ಟು ತಾರೀಕು? ಇವತ್ತಿನ ವಿಡಿಯೋ ಇವತ್ತೇ ಈಗ ಅಪ್ಲೋಡ್ ಮಾಡಬೇಕು. ಹಾಗೆ ಬರುವವರಿಗೆ ಬರ್ಬೋದಲ್ಲ. ಇವತ್ತು ಇವತ್ತೆಷ್ಟು ತಾರೀಕು? ನನಗೆ ನೆನಪು, ಫೆಬ್ರವರಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಅಲ್ಲ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗಿರ್ಬೇಕು, ಇಪ್ಪತ್ನಾಲ್ಕು ಆಗಿರ್ಬೇಕು ಇವತ್ತು. ಹಾಗೆ ಇವತ್ತು ಹೋಗಿ ತೋರಿಸ್ತೇವೆ ಎಂತೆಲ್ಲ ಉಂಟು ಅಂತ ಹೇಳಿ. ಹಾಗೆ ಮತ್ತೆ ನಿಮಗೆ ಕೂಡ ಬರ್ಬೋದಲ್ಲ. ಹಾಗೆ ನೋಡುವ, ಈ ಗ್ರೌಂಡಲ್ಲಿ ಇದ್ದೇವೆ, ಎಲ್ಲಿ ಪ್ಲೇಸ್ ಅಂತೇಳಿ ಮತ್ತೆ ಹೇಳ್ತೇವೆ. ಇಲ್ಲಿ ಎಲ್ಲಿ ಮೇಳ ನಡೀತಾ ಉಂಟು ಅದನ್ನೆಲ್ಲ ಹೇಳ್ತೇವೆ. ಹಾಗೆ ಹೋಗುವ. ಒಂದು ಕಡೆ ನಿಮಗೆ ಗೊತ್ತಿರ್ಬೋದು ಈಗ ನೋಡಿದವರಿಗೆ ಇದೆಲ್ಲಿ ಅಂತ ಹೇಳಿ. ಹೋಗುವ.
ಈಚೆಯವರಿಗೆ ಗೊತ್ತಿರ್ಬೋದು ಅಲ್ಲ.
ಹ್ಮ್ ಬಂದವರಿಗೆ ಗೊತ್ತಿರ್ತದೆ.
ಹಾ, ಇಲ್ಲಿ ಸ್ಕೂಲ್ ಕೂಡ ಉಂಟು.
ಅಲ್ಲಿ ದನ ಕಟ್ಟಿದ್ದಾರೆ, ದನ ಅಲ್ಲ ಅಲ್ಲ ಕುದುರೆ ಕುದುರೆ ಕತ್ತೆ ಕತ್ತೆಯಾ?
ಅಲ್ಲ, ಕುದುರೆ, ಕತ್ತೆ ಕತ್ತೆ ಕುದುರೆ ಅಲ್ಲ, ಹಾ ಕತ್ತೆ ಇದು ಅಲ್ಲ,
ಹಾ ನೋಡಿ ಇಲ್ಲಿ ಇದೆಂತ ಹೇಳಿ, ಕತ್ತೆಯ ಕುದುರೆ ಮುಖ ಇರ್ಬೋದು ನಮ್ಮನ್ನು ನೋಡ್ತಾ.
ಕತ್ತೆ ಕತ್ತೆ ಕತ್ತೆ
ಹಾ ಹಾ ಅದು ಕುಟ್ಟುದಿಲ್ಲ ಅಲ್ಲ. ಇದೆಂತ ಹಾ ಕತ್ತೆಯ ಇದು ನೋಡಿ, ಹೇಳಿ ಎಂತ ಅಂತ ಹೇಳಿ.
ಅದು ಹಾಗೆ ಅದು ಸೆಗಣಿ ಎಲ್ಲ ಕತ್ತೆ
ಕತ್ತೆ ಕುದುರೆಯ ಮುಖದ ಕತ್ತೆ ಬ್ಲ್ಯಾಕ್ ಆಗಿರ್ತದಲ್ಲ.
ಅಲ್ಲ, ಬೇರೆ ಬೇರೆ ಕಲರ್.
ಪಾಪ ಒಂದೇ ಉಂಟು. ಟಾಟಾ ಬಾಯ್ ಬಾಯ್. ರೀಚ್ ಆಗ್ತಾ ಬಂದೆವು. ಹೋಗುವ ಅಲ್ಲ ಒಳಗೆ, ಒಳಗೆ ಹೋಗುವ.
ಹೋಗುವ
ಮತ್ತೆ ಎಂತ
ಇಲ್ಲಿ ಎಂತಾದ್ರು ನೋಡುವ, ಎಂತ ನಮಗೆ ಸಹ ಗೊತ್ತಿಲ್ಲ.
ಗಿಡಗಳು, ತಾವರೆ ಗಿಡಗಳು ಇಲ್ಲಿ ಉಂಟು, ಸಸ್ಯಗಳು ಇಲ್ಲಿ ಉಂಟು. ನೆಲ ಗುಲಾಬಿ ಇಲ್ಲಿ ಉಂಟು, ನೆಲ ಗುಲಾಬಿ. ಹಾ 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 ಸೇವಂತಿಗೆ ನೋಡಿ ಅರವತ್ತು ರೂಪಾಯಿ.
ಈಗ ಒಂದಕ್ಕೆ ಅರವತ್ತು ರೂಪಾಯಿ.
ಹಾ ಹಾ ನೋಡಿ ಇಷ್ಟು ಇಷ್ಟು ದೊಡ್ಡ ಮೇಳ, ಇಷ್ಟು ಒಂದು ಹಾಲಲ್ಲಿ ಮೇಳ. ಪೀಸಿಗೆ ಎಷ್ಟು ಇದು?
ಇದು ಬೇರೆ ಬೇರೆ ರೇಟ್ ಉಂಟಮ್ಮ,
ಹಾ
ತುಂಬಾ ರಿಚ್ ಉಂಟು ನೋಡಿ.
ಇದು ಸ್ಟಿಚ್ ಮಾಡ್ಲಿಕ್ಕೆ ಅಲ್ಲ ಸಲ್ವಾರ.
ಹಾ, ಮಾಡ್ಲಿಕ್ಕೆ ಹೌದು. ಇದು ಶಾಲ್, ಇದು ಪ್ಯಾಂಟ್
ಹ್ಮ್ ಪ್ಯಾಂಟ್. ಹ್ಮ್
ಹಾ, ನಾವು ಸ್ಟಿಚ್ ಮಾಡ್ಬೇಕಲ್ಲ, ಮಾಡ್ಬೇಕು.
ಹ್ಮ್
ಹೌದು, ಹೇಗೆ ಬೇಕಾಗ. ಅದಕ್ಕೆ ನೀವು ಸ್ಟಿಚ್ ಮಾಡಿದ್ದೇ ತಗೊಳ್ಬೋದು. ಹಾ, ಅದಾದ್ರೆ ನಮ್ಗೆ
ಹಾ ಹ್ಮ್ ಬ್ಲೌಸ್.
ರೆಡಿ ಬ್ಲೌಸ್.
ಹ್ಮ್ ರೆಡಿ ಬ್ಲೌಸ್ ನೋಡಿ ಇದು.
ನೋಡಿ, ಆರ್ಗೆನ್ಸ ಇದು, ಪ್ಯೂರ್ ಆರ್ಗೆನ್ಸ ಅದು.
ಸಾರಿ ಒಂದು ಇದ್ರೆ ಇದೆ.
ಹಾಂ ಹಾಂ ಹಾಂ
ಇದು ನೋಡಿ, ಡಿಸ್ಕೌಂಟ್ ಆಗಿ.
ಹಾಂ ಹಾಂ
ಹಾ.
ಟೈಟ್ ಫಿಟ್ ಬೇಕಿದ್ರೆ
ಹಾ, ಬೇಕಿದ್ರೆ ಮಾಡಿದ್ರೆ ಆಯ್ತು.
ಹಾಂ ನೋಡಿ, ರೆಡಿಮೇಡ್ ಬ್ಲೌಸ್.
ಬೇಕಾದವರು ನಾಳೆ ಬೇಕಾದ್ರೆ ತಗೊಳ್ಬೋದು.
ಹಾಂ, ಎಸ್, ಹಾಗೆ ಇದು.
ಸರಿ, ಅದ್ರಲ್ಲಿ ಬ್ಲೌಸ್ ಎಲ್ಲ.
ಹ್ಮ್ ಹ್ಮ್ ಹಾಗೆ ನೋಡಿ, ಇಲ್ಲಿ ಸಾರಿ ಕೂಡ ಉಂಟು.
ಒಳ್ಳೆ ಕಾಟನ್.
ಹಾಂ, ಮತ್ತೆ ಇಲ್ಲಿ ಬ್ಲೌಸ್ ಪೀಸ್ ಕೂಡ ಉಂಟು, ಸಾರಿ ಕೂಡ ಉಂಟು ನೋಡಿ ಇಲ್ಲಿ.
ಜೈಪುರ್ ಕಾಟನ್.
ಹಾ ಹಾ ಹಾ
ಕಾಟನ್ ಸ್ಯಾರೀಸ್ ಉಂಟು.
ಅದು ಹಾ.
ಸಿಲ್ಕಲ್ಲಿ ಅದು ಯಾವ್ದು ಸಿಲ್ಕಲ್ಲಿ.
ಹ್ಮ್.
ಇದು ಕ್ಲಿಪ್ ಅಲ್ಲ ದೊಡ್ಡದು ನೋಡಿ, ಇದು ಒನ್ ಫಿಫ್ಟಿ. ಹಾಗೆ ಇದು ಎಲ್ಲ ಪೀಸು ಒನ್ ಫಿಫ್ಟಿಯಾ? ಎಲ್ಲ ಒನ್ ಫಿಫ್ಟಿ.
ಹೌದು, ಒನ್ ಫಿಫ್ಟಿ.
ಹಾಂ ನೋಡಿ, ಒನ್ ಫಿಫ್ಟಿ ಇದಕ್ಕೆ. ಹಾಗೆ ನನಗೊಂದು ಬೇಕು.
ನಮಸ್ತೆ, ನನ್ನ ಹೆಸರು ಸ್ವೀಡನ್ ಹೇಳಿ, ಶಾಯ್ ಆಕ್ಸೆಸರೀಸ್. ಇದು ಆ, ಇರುವಂಥದ್ದೆಲ್ಲ ಸಣ್ಣದು ನ್ಯೂ ಬಾರ್ನಿಂದ ಎಲ್ಲ ಏಜ್ ಗ್ರೂಪಿಗೆ ಇರುವಂಥದ್ದು ಕ್ಲಿಪ್ಸ್. ಇದು ಕಂಪ್ಲೀಟ್ಲಿ ನಾನು ಹ್ಯಾಂಡ್ ಮೇಡ್ ಮಾಡಿರುವಂಥದ್ದು.
ಹೌದಾ? ಹಾಂ ಹಾಂ ಹಾಂ
ಯಾವುದೇ ಮೆಷಿನ್ಸ್ ಇಲ್ಲ ಅಥವಾ ಯಾವುದೇ ಬೇರೆ ಏನಿಲ್ಲ. ನಾನು ನಾನೇ ಕೈಯಾರೆ ಕೂತು ಕೊಂಡು ಪರ್ಸ್ನಲ್ ಆಗಿ
ನೀವೇ ಮಾಡಿದ್ದು?
ಮಾಡಿದ್ದದ?
ಮಾಡಿರುವಂಥದ್ದು.
ಹಾಂ ಹಾಂ
ಇದು ಕ್ವಾಲಿಟಿ ಸಹ ಮೇಂಟೈನ್ ಮಾಡಿರುವಂಥದ್ದು.
ಹಾಂ ಹಾಂ
So more than eighty eighty five varieties of clips ಉಂಟು.
ಹೌದಾ? ಹಾಂ,
ಸೊ ನಿಮಗೆ ಕಸ್ಟಮೈಸ್ ಬೇಕಿತ್ತಂತಂದರೆ ನಾನು ಮಾಡ್ತೇನೆ.
ಮಾಡಿ ಕೊಡ್ತೀರಿ?
ಈಗ ನೀವೀಗ ಫಂಕ್ಷನ್ಸ್ ಏನಾದರೂ ಇತ್ತು, ನಿಮಗೆ ಮ್ಯಾಚಿಂಗ್ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ, ಟೈಲ್ ಬುಕ್, ಹೇರ್ ಕ್ಲಿಪ್ಸ್ ಸ್ಯಾಟಿನಲ್ಲಿ ಬೇರೆ ಯಾವುದೇ ಥರದಿದ್ದು ಅಂತಂದರೆ ನಾವು ಮಾಡಿ ಕೊಡ್ತೇವೆ.
ಹಾಂ, ಮಾಡಿ ಕೊಡ್ತೀರಿ. ಹಾಂ ಹಾಂ ಇದು ಎಷ್ಟರಿಂದ ಈಗ ಸ್ಟಾರ್ಟ್ ಆಗ್ತದೆ ಇಲ್ಲಿ ಸ್ಟಾರ್ಟಿಂಗ್ ಕ್ಲಿಪ್ಸ್?
ಸ್ಟಾರ್ಟಿಂಗ್ ಅಂತ ಹೇಳಿದ್ರೆ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ. ಸಿಂಪಲ್, ಈಗ ಇದೆಲ್ಲ ಸಿಂಪಲ್ ಸೆಟ್ಸಲ್ಲಿ ಇರುವಂಥದ್ದು ನಿಮಗೆ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತದೆ.
ಹಾಂ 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 ಹಾಂ
ಈಗ ಸದ್ಯಕ್ಕೆ ಕೌಂಟರ್ಸಲ್ಲಿ ಇರುವಂಥದ್ದು max to max two hundred.
ಹಾಂ ಹಾಂ
So ನಿಮಗೆ ಕಸ್ಟಮೈಸ್ ಹೇಗೆ ಹೋಗ್ತದೆ ಪರ್ಟಿಕ್ಯುಲರ್ ಮೇಲೆ, ಅದರ ಮೇಲೆ ಡಿಪೆಂಡ್ ಆಗ್ತದೆ.
ಹೌದು. ಹಾಂ ನೋಡಿ, ಇವರು ಹ್ಯಾಂಡ್ ಮೇಡ್ ಮನೆಯಲ್ಲೇ ಮಾಡಿದಂತೆ ನೋಡಿ, ಅವರೇ ಕೈಯಲ್ಲಿ ಮಾಡಿದ್ದೊಂದು.
ಎಲ್ಲ ಅದೇ, ಎಲ್ಲ ಮಾಡಿದ್ದು.
ಹಾಂ ನೋಡಿ, ಆ ಸೈಡಿಂದ ಹಿಡಿದು ಈ ಸ- ಇಲ್ಲಿ ಸಹ ಉಂಟು ನೋಡಿ, ಇಲ್ಲಿ ಸಹ ಉಂಟು ಹೀಗೆ.
ನಾಳೆ ಬಂದ್ರೆ ತಗೊಳ್ಬೋದು.
ಹಾಂ, ನಿಮಗೆ ಯಾರಿಗಾದ್ರೂ ನಾಳೆ ಬೇಕು, ನಾಳೆ ಒಂದು ದಿನ ಉಂಟು ಇನ್ನು. ಇವತ್ತೆಷ್ಟು? ಇವತ್ತು ಟ್ವೆಂಟಿ ಫೋರ್, ಇಪ್ಪತ್ನಾಲ್ಕು ತಾರೀಕು, ನಾಳೆ ಇಪ್ಪತ್ತೈದು ತಾರೀಕಿಗೆ ನಿಮಗೆ ಬಂದು ತಗೊಳ್ಬೋದು. ಹ್ಯಾಂಡ್ ಮೇಡ್ ಉಂಟು.
ಇದು ಕಾಲ್ ಒರಿಫ್ಲೇಮ್ ಪ್ರಾಡಕ್ಟ್ ಮ್ಯಾಮ್. ಅಂದರೆ ಇದು fifty seven years old company, Sweden base international products. ಇದರಲ್ಲಿ ಇರುವ ಎಲ್ಲ ಬೇಸಸ್ ಅಂದರೆ ಫ್ಲವರ್ ಮತ್ತು ನಿಮ್ಮದು ಫ್ರೂಟ್ ಎಕ್ಸ್ಟ್ರಾಕ್ಟಿಂದ ಮಾಡುವಂಥದ್ದು, ಆರ್ಗ್ಯಾನಿಕ್ ಆಗಿರ್ತದೆ.
ಇದರಲ್ಲಿ ಎಲ್ಲ ಬ್ರ್ಯಾಂಡ್.
ಟಪ್ಪರ್ವೇರ್ ನೋಡಿ.
ಇದರಲ್ಲಿ ನಮ್ಮದು ಡೈಲಿ ವೇರ್ ಇದೆ, ಫುಡ್ ಮತ್ತು ಹೇರ್ ಕೇರ್ ಇದೆ,
ಇದು ಸ್ನ್ಯಾಕ್ಸ್ ಬಾಕ್ಸ್ ಉಂಟು ಅಷ್ಟೇ.
ಹಾ, ಹೌದಾ?
ವೆಲ್ನೆಸ್ ಕೂಡ ಇದೆ. ಪ್ರೋಟೀನ್ ಎಲ್ಲ ನಮ್ಮದು ಅವೈಲೇಬಲ್ ಇದೆ.
ಹಾ ಹಾ ನೋಡಿ ಇಲ್ಲಿ ನೋಡಿ, ಈ ರೀತಿ ಉಂಟು.
ಇದು ಬೇಡ ನೋಡಿ.
ಇದು ಪರ್ಫ್ಯೂಮ್ಸ್ ಎಲ್ಲ, ಪರ್ಫ್ಯೂಮ್ಸ್ ಕೂಡ ಉಂಟಲ್ಲ ನೋಡಿ, ಇಲ್ಲಿ ಪರ್ಫ್ಯೂಮ್ಸ್ ಎಲ್ಲ ಉಂಟು.
ಪರ್ಫ್ಯೂಮ್ಸ್ ಇದೆ. ಯಾವುದೇ ಎನಿಮಲ್ ಫ್ಯಾಟ್ ಇಲ್ಲ, ಆಯಿತಾ?
ಹಾ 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 ಹಾ
ಕಾಸ್ಮೆಟಿಕ್ ಇದರಲ್ಲಿ ನಮ್ಮದು ಮಾಯಿಶ್ಚರೈಸರ್ ಎಲ್ಲ ಬರ್ತದಲ್ಲ ಅದು.
ಹಾ ಹಾ
ಬ್ಯಾಗ್ ಬ್ಯಾಗ್ಸ್ ಅದು.
ಬ್ಯಾಗ್ಸ್ ಎಲ್ಲ ಟಪೋವೇರ್, ಅದು ಬೇರೆ.
ಹಾ ಹೌದಾ? ಹಾ ಹಾ ಹಾ
ನಿಮಗೆ ಯೂಸ್ ಯೂಸ್ ಆದರೆ ಈ ಸೀಲ್ ನಮ್ಮೊಟ್ಟಿಗೆ ಕೊಟ್ಟರೆ ಫ್ರೀ ರೀಪ್ಲೇಸ್ಮೆಂಟ್, ಅಷ್ಟೊಂದು ಗ್ಯಾರಂಟಿ ಪ್ರಾಡಕ್ಟ್.
ಹಾ ಹಾ ಹೇಳಿ ಹೇಳಿ.
ಒರಿಜಿನಲ್ ಪ್ಲಾಸ್ಟಿಕ್ ಇದು, ರೀಸೈಕ್ಲಿಂಗ್ ಪ್ಲಾಸ್ಟಿಕ್ ಅಲ್ಲ. ಬೇರೆಲ್ಲ ಪ್ಲಾಸ್ಟಿಕ್ ಬರ್ತದಲ್ಲ, ಅದು ರೀಸೈಕ್ಲಿಂಗ್ ಇರ್ತದೆ.
ಹಾ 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 ಹಾಗೆ.
ಇದು ಹಾಗೆ ಅಲ್ಲ, ಒಮ್ಮೆ ಪೆಟ್ರೋಲಿಯಂ ಜೆಲ್ಲಿಯಲ್ಲಿ ಅದರದ್ದು ವೆಜಿಟೇಬಲ್ ಡೈಸ್ ಹಾಕಿ ಮಾಡುವಂಥದ್ದು.
ಹಾ ಹಾ ನೋಡಿ, ಇದು ಒರಿಜಿನಲ್ ಇಂದ ಮಾಡುದಂತೆ ನೋಡಿ.
ಹಾಂ,
ಈಗ ನಮಗೆ ಶಾಪಲ್ಲೆಲ್ಲ ಕೆಲವೊಂದ್ಸಲ ಮಿಕ್ಸ್ ಇದ್ದದ್ದು ಸಿಗ್ತದೆ.
ಇದೆಲ್ಲ ಸಿಗುದಿಲ್ಲ, ಇದು ಶಾಪಲ್ಲಿ ಇಲ್ಲ, ಲೇಡೀಸ್ ಬಿಸ್ನೆಸ್ ಇದು, ಲೇಡೀಸೇ ಸೇಲ್ ಮಾಡೋದು.
ಹಾ, ಸಿಗುದಿಲ್ಲ ಅಲ್ಲ? ಹಾ ಸಿಗ್ ಹೌದಾ? ಹಾ, ನೀವೇ ಮಾಡು.
ಹಾಂ, ನಾನು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದೇನೆ, ಇಪ್ಪತ್ತು ವರ್ಷದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಹೌದಾ? ಹಾ ಹಾ
ಅಲ್ಲ, ನಿಮಗೆ ಏನಾದರೂ ಪ್ಲಾಸ್ಟಿಕ್ ಸ್ಮೆಲ್ ಬರುದಿಲ್ಲ, ಬರುದಿಲ್ಲ.
ಹಾ, ಪ್ಲಾಸ್ಟಿಕ್ ಸ್ಮೆಲ್ ಇಲ್ಲ ಅಲ್ಲ?
ನೀವು ಯೂಸ್ ಮಾಡಿದ್ರೆ ಹಾಕುದು ಬರ್ತದೆ.
ಹಾ ಹಾ
ಈ ಪದಾರ್ಥ ನೀವು ಬುಕ್ ಔಟ್ ಹೀಗೆ ಇಟ್ಟರು ಚೆಲ್ಲುವುದಿಲ್ಲ.
ಹಾ ಹಾ ಹೌದಾ?
ಹಾಂ, ಕ್ಲೋಸ್ ಮಾಡಿದರೆ ಅಷ್ಟೊಂದು ಒಳ್ಳೆ ಪ್ರಾಡಕ್ಟ್ ನೋಡಿ.
ಹಾ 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 ನೋಡಿ ಇಲ್ಲಿ ಬ್ಯಾಗ್ಸ್ ಉಂಟು ನೋಡಿ, ಈ ರೀತಿ ನೋಡಿ, ಈ ರೀತಿ ಬ್ಯಾಗ್ಸ್ ಉಂಟು. ಹಾಗೆ ನೋಡಿ ಇಲ್ಲಿ ಈ ರೀತಿ ಈ ರೀತಿ ಬ್ಯಾಗ್ಸ್ ಎಲ್ಲ ಉಂಟು ನೋಡಿ. ನಾಳೆ ಬರುವವರು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು ನೋಡಿ ಇಲ್ಲಿ. ಹೋಗುವ ಚಂದ ಉಂಟಲ್ಲ ಬ್ಯಾಗ್ ನೋಡಿ. ಜ್ಯುವೆಲರ್ಸ್ ಇಲ್ಲಿ ಇನ್ನೊಂದು ಡ್ರೆಸ್ ಇದೆ ಕೌಂಟರ್ಸ್. ಅದು ಟಾಪಾ?
ಯಾವುದು?
ಅದು ಹಾ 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 ಕಾಟನ್ ಇದೆ.
ಇದು ಟಾಪ್ ಟಾಪ್ ಮೆಟೀರಿಯಲ್ ಮೆಟೀರಿಯಲ್ಸ್ ಎಲ್ಲ ಇದು ಪ್ಯೂರ್ ಕಾಟನ್,
ಹಾ ಹಾ
ಪ್ಯೂರ್ ಕಾಟನ್
ಹ್ಮ್ ಟಾಪ್ಸ್ ಮತ್ತೆ ಇದಲ್ಲ ಕುರ್ತಾಸ್ ಟಾಪ್ಸ್. ಹಾ, ಫುಲ್ ಸೆಟ್. ಹಾಗೆ ನೋಡಿ ಇಲ್ಲಿ ಟಾಪ್ಸ್ ಎಲ್ಲ ಉಂಟು, ನಿಮ್ಗೆ ಬೇಕಿದ್ರೆ ನಾಳೆ ಬಂದು ಇನ್ನು ಪರ್ಚೇಸ್. ನಾಳೆ ಒಂದು ದಿನ ಉಂಟು ಅಲ್ಲ? ನಾಳೆ ಒಂದು ದಿನ ಅಲ್ಲ? ಹೌದು.
ಹೌದು, ನಾಳೆ ಒಂದು ದಿನ. ಅದು ಪ್ಯೂರ್ ಕಾಟನ್, ಜೈಪುರ್ ಕಾಟನ್.
ಹಾ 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 ಪ್ಯೂರ್ ಕಾಟನ್ಸ್ ಡ್ರೆಸ್ ಎಲ್ಲ ಇಲ್ಲಿ ಉಂಟು ನೋಡಿ. ಹಾಗೆ ನಾಳೆ ಒಂದು ದಿನ ಉಂಟು, ಹಾಗೆ ಬರೋರು ಬನ್ನಿ. ಇವರದ್ದು ಮತ್ತೆ ಎಲ್ಲರದ್ದು ಉಂಟು ನೋಡಿ, ಆಚೆ ಈಚೆ ಈಚೆ ಇಲ್ಲೆಲ್ಲ ಉಂಟು. ಇದು ಇದರಲ್ಲಿ ಟಾಪ್ ಮಾತ್ರನಾ?
ಇದು ಸಿಂಗಲ್ ಟಾಪ್ ಮಾತ್ರ ಅದು.
ಹಾ ಹಾ ನೋಡಿ ಚಿಕ್ಕ ಇದು ಮೇಳ, ದೊಡ್ಡ ಮೇಳ ಅಲ್ಲ. ಹಾಗೆ ನೋಡಿ ಇಲ್ಲೆಲ್ಲ ಬರ್ತಾ ಇರ್ತಾರೆ. ಹಾಗೆ ಇವತ್ತೊಂದು ದಿನ ನಾಳೆ ಒಂದು ದಿನ ಉಂಟು. ನನಗಿಷ್ಟ, ನಂಗೆ ನಾನು ಕ್ಲಿಪ್ ತಕೊಂಡೆ, ನಂಗೆ ಅದು ಕ್ಲಿಪ್ ಬೇಕಿತ್ತು, ಹಾಗೆ ತಕೊಂಡೆ ನೋಡಿ. ಹಾಗೆ ಇನ್ನು ಹೊರಗೊಂದು ಸ್ವಲ್ಪ ಸ್ಟಾಲ್ ಉಂಟು, ಆಗ ಫಸ್ಟಿಗೆ ತೋರಿಸಿದಷ್ಟಲ್ಲ, ಮತ್ತೆ ಹೋಗ್ಲಿಲ್ಲ. ಹಾಗೆ ಒಮ್ಮೆ ಹೊರಗೆ ಹೋಗಿ ಮತ್ತೆ ಸೀದಾ ಮನೆಗೆ ಹೋಗಿ ಇವತ್ತು ಅಪ್ಲೋಡ್ ಮಾಡ್ಬೇಕು.
ನಂಗೆ ಒಂದು ಕೋಲ್ಡ್ ಕೊಡಿ, ಒಂದು ಕೋಲ್ಡ್.
ಬೇರೆ ಬೇರೆ ಫುಡ್ ಉಂಟು, ಡೆಸರ್ಟ್ಸ್. ನಂಗೆ ಎಂತಾದ್ರೂ ತಕೊಳ್ಳುವ ತಕೊಳ್ಳುವ ಮನೆಗೆ.
ಮನೆಗೆ.
ಹಾ, ಎಂತ ಸ್ಪೆಷಲ್ ಉಂಟು ಇದೆಯಾ?
ಇಲ್ಲಿ ಬ್ರೌನಿ ಉಂಟು, ಕಪ್ ಕೇಕ್ ಉಂಟು.
ಹಾ, ಡ್ರೀಮ್ ಕೇಕ್ ಅಲ್ಲ, ಡ್ರೀಮ್ ಕೇಕ್ ಇಲ್ಲಿ.
ಹೌದು.
ಹಾಗೆ
ಇದು ಬ್ರೌನಿ ಸೆವೆಂಟಿ.
ಇದು ಮಿಕ್ಸ್ಡ್ ಫ್ರೂಟ್, ಇದು ರಫೆಲ್.
ಹಾ, ಹಾಗೆ ನೋಡಿ, ನಾನೊಂದು ಪೈನಾಪಲ್ ಪೀಸ್ ತಗೊಂಡೆ. ನಂಗೆ ಅದು ಎಂತ ಹೇಳುದಪ್ಪ, ತಿನ್ನದೆ ತುಂಬಾ ಟೈಮ್ ಆಯ್ತು. ಹಾಗೆ ಪೈನಾಪಲ್ ಪೀಸ್ ನೋಡಿ ಒಂದು ಹತ್ತು ರೂಪಾಯಿದು ತಕೊಂಡೆ. ಮತ್ತೊಂದು ಹಾ ಆ ನೀರಲ್ಲಿ ನೀರಲ್ಲಿ ಹಾಕಿದ್ದಾರೆ ಅಂತ ನೋಡ್ಬೇಕು, ಇನ್ನು ತಿಂದಾದ ಅಂತ ನೋಡ್ಬೇಕಷ್ಟೇ.
ಉಪ್ಪಿನಲ್ಲಿ ಹಾಕಿದ್ದ, ಉಪ್ಪಲ್ಲಿ ಹಾಕಿದ್ದ, ಸಕ್ಕರೆ ಅಂತ.
ಹಾಗೆ ಎರಡು ದಿನ ಉಂಟು, ಆಚೆ ಹೋಗುವ. ಡ್ರೀಮ್ ಕೇಕ್ ನೋಡಿ ಅಂತ ಇಲ್ಲಿ
ಚಂದ ಗಾಳಿ ಬರ್ತದಲ್ಲ ಇಲ್ಲಿ.
ಗಾಳಿ ಬರ್ತದೆ, ಗ್ರೌಂಡ್ ಅಲ್ಲ ಹಾಗೆ ನೋಡಿ ಡ್ರೀಮ್ ಕೇಕ್ ಹಾಗೆ ಹೇಳಿದ್ರು. ನಾನು ಫಸ್ಟ್ ಟೈಮ್ ತಿನ್ನೋದು, ನಾನು ತಿನ್ಲಿಲ್ಲ, ಕೇಳಿದ್ದೆ.
ಕೇಕ ಇದು.
ಹಾ ಕೇಕ್ ಹಾ ಒಳ್ಳೆ ಟೇಸ್ಟ್ ಉಂಟು, ಟೇಸ್ಟ್ ಒಳ್ಳೇದುಂಟು.
ಹಾ, ನಾನು ಐಸ್ ಕ್ರೀಮ್ ಅಂತ ಅನ್ಕೊಂಡದ್ದು. ಒಳ್ಳೆದುಂಟಾ?
ಹ್ಮ್ ಕೇಕ್ ಒಳಗೆ ನಾನು ಕೇಳಿದ್ದೆ, ತಿಂದಿರ್ಲಿಲ್ಲ. ಆದ್ರೂ ಸಹ
ಅಲ್ಲಿ ಗ್ರೌಂಡ್ ನೋಡಿ ಎಷ್ಟು ದೊಡ್ಡದುಂಟು ನೋಡಿ, ಎಷ್ಟು ಚಂದ ಉಂಟು ನೋಡ್ಲಿಕ್ಕೆಲ್ಲ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಸ್ಕೂಲ್ ಇದು. ಮತ್ತೆ ಇಲ್ಲಿ ಸ್ಕೂಲಲ್ಲಿ ತಂಪಾಗ್ತದೆ ಬರುವಾಗ. ಇಲ್ಲಿ ಮಾತ್ರ ಸ್ವಲ್ಪ ಗ್ರೌಂಡಲ್ಲಿ ಬಿಸಿಲು, ಅಲ್ಲೆಲ್ಲ ತುಂಬಾ ತಂಪುಂಟು. ಈಚೆ ರೋಡ್ ನೋಡಿ.
ಬೇರೆ ಬೇರೆ ಸ್ಟಾಲ್ ಉಂಟು, ಜಾಸ್ತಿ ಸ್ಟಾಲ್ ಇಲ್ಲ, ಸಾಧಾರಣ ಉಂಟು. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಎಲ್ಲ ಉಂಟು ಅಲ್ಲಿ, ನೀವು ನೋಡಿದ್ರಲ್ಲ. ಹಾಗೆ ಈಗ ಹೋಗ್ ಹೋಗುವರೆಲ್ಲ ಹೋಗಿ ಇವತ್ತು ಮತ್ತೆ ನಾಳೆ ಫೆಬ್ರವರಿ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದು. ಹಾಗೆ ಇವತ್ತಿನ ವಿಡಿಯೋನ ಇವತ್ತೇ ನಿಮ್ಗೆ ಇವತ್ತು ಪಬ್ಲಿಷ್ ಮಾಡ್ಬೇಕಂತ ಇದ್ದೇವೆ. ಇದು ಎಲ್ಲಿ ಅಂತ ಹೇಳಿದ್ರೆ ಸುಧಾನ ಸ್ಕೂಲ್ ಗೊತ್ತುಂಟಲ್ಲ, ಬೋಳ್ವಾರ ಆಚೆ ಸುಧಾನ ಸ್ಕೂಲ್, ಅಲ್ಲಿ ಅಲ್ಲಿ ಒಂದು ಹಾಲ್ ಉಂಟು, ಕಣ್ ಆಗ ತೋರಿಸಿದೆಲ್ಲ ಹಾಲ್, ಅಲ್ಲಿ ನಡೀತಿರುದು. ಹಾಗೆ ಎಲ್ರು ಬನ್ನಿ ಅಲ್ಲಿ ಸುಧಾನ ಹಾಲಿಗೆ. ಹಾಗೆ ಎರಡು ದಿನ ಆ, ಗೊತ್ತಿಲ್ಲದವರು ಬರ್ಬೋದಲ್ಲ. ಹಾಗೆ ಇದು ನೀನು ತಿನ್ನೋದು, ಇನ್ನು ತಿಂದು ಎಂತಪ್ಪ ಇನ್ನು
ಮತ್ತೆ ಜಾಸ್ತಿ ಸ್ಟಾಲ್ ಇಲ್ಲ, ಸ್ವಲ್ಪ ಇರುದು.
ಹಾ ಜಾಸ್ತಿ ಸ್ಟಾಲ್ ಇಲ್ಲ, ಉಂಟು ಸಾಧಾರಣ. ನಾನು ಕ್ಲಿಪ್ ತಕೊಂಡೆ, ತೋರಿಸ್ತೇನೆ ನೋಡಿ. ಈ ರೀತಿ ಕ್ಲಿಪ್ ತಕೊಂಡೆ. ಇನ್ನು ನಾನು ಬೇಗ ಬೇಗ ಮನೆಗೆ ಹೋಗ್ತೇನೆ, ನನ್ಗೆ ಇದೊಂದು ಬೇಕಿತ್ತು, ಅದಕ್ಕೆ ನಾನು ಅಲ್ಲಿ ತಗೊಂಡಿದ್ದು. ಇದು ಹ್ಯಾಂಡ್ ಮೇಡ್ ಮನೆಯಲ್ಲೇ ಮಾಡಿದಂತೆ ನೋಡಿ. ಈಗ ಬೇಗ ಬೇಗ ಮನೆಗೆ ಹೋಗ್ಬೇಕು, ಅಪ್ಲೋಡೇ ಆಗುದಿಲ್ಲ ಇನ್ನು. ಇವತ್ತಿನ ವಿಡಿಯೋ ಇಲ್ಲಿ ಗುಡ್ಡದಲ್ಲಿ ಮೊಬೈಲ್ ಇಡ್ಬೇಕಷ್ಟೇ. ಹಾಗೆ ಸಾಕು, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್. ನೋಡಿ ಅಲ್ಲಿ ಹಲಸಿನ ಕಾಯಿ ನೋಡಿ, ಚಿಕ್ಕ ಮರದಲ್ಲೇ ತುಂಬಾ ಆಗಿದೆ, ಕಾಣ್ತದಾ?
ಹಾ, ತುಂಬಾ ಉಂಟು ನೋಡಿ, ಕಾಣ್ತಾ ಇದೆ ಸ್ವಲ್ಪ ಸ್ವಲ್ಪ ಸಾಕು. ನೋಡಿ ಎಷ್ಟು ಉಂಟು ನೋಡಿ.
ಕಾವೇರಿ
ಚಿಕ್ಕ <laughs> ಹಾ, ಕಾಗೆ ಮೇಲೆ ಉಂಟಲ್ಲ.
ಕಾಗೆ ಇದು ಇದಕ್ಕೆ ಬೀಳದಿದ್ರೆ ಸಾಕು, ಕಾಗೆ ಮೇಲೆ ಉಂಟು, ಕಾಗೆದೆಲ್ಲ ಮಿಕ್ಸ್.
<laughs>